ಶಿವಕುಮಾರ್ ಸ್ವಾಮಿಗಳು ಈ ಜಾಗಕ್ಕೆ, ಈ ಕ್ಷೇತ್ರಕ್ಕೆ 2 ತಿಂಗಳಿಂದ ನವೆಂಬರ್ 14 ನಾನು ಚಿಲ್ಡ್ರನ್ಸ್ ಡೇಗೆ ಬಂದಿದ್ವಿ. ಅವತ್ತು ಸ್ವಾಮಿಗಳ ದರ್ಶನ ತಗೊಂಡು ಇಲ್ಲಿ ಮಕ್ಕಳನ್ನ ನೋಡ್ಕೊಂಡು ಹೋಗಿದ್ವಿ. ಸ್ವಾಮಿಗಳು ಎಲ್ಲೂ ಬಿಟ್ಟು ಹೋಗಿಲ್ಲ ನಮ್ಮನ್ನ, ಅವ್ರ ಆತ್ಮ ಇಲ್ಲೇ ಓಡಾಡ್ತಿದೆ. ದೇಹ ಬಿಟ್ಟಿದ್ರೆ ಅವ್ರ ದೇವರಾಗಕ್ಕೆ ದೇಹ ಬಿಟ್ಟಿದ್ದಾರೆ. ದಯವಿಟ್ಟು ಅವ್ರನ್ನ ನೀವು ಕಾಲವಾಗಿದ್ದಾರೆ ಇಲ್ಲ ದಿವಂಗತರಾಗಿದ್ದಾರೆ ಅಂತ ಹೇಳಲೇಬೇಡಿ. ಅವರು ನಮ್ಮ ಜೊತೆ ಇದ್ದಾರೆ. ಮೊದಲು ಬರೀ ಅವ್ರ ದೇಹದ ಜೊತೆ ಇದ್ದರು, ಇವಾಗ ನಮ್ಮ ಜೊತೆ ಇದ್ದಾರೆ. ಅವ್ರು ಬದುಕಿದ್ದಾರೆ. ಅವ್ರ ಸದ್ಗುರುಗಳು ಅವಧೂತರವರು. ಅವ್ರು ನಮ್ಮನ್ನು ಬಿಟ್ಟು ಎಲ್ಲೂ ಹೋಗಲ್ಲ. ಮುಂದಿನ ದಿನಗಳಲ್ಲಿ ಈ ಕ್ಷೇತ್ರ ಒಂದು ಪವಾಡ ಕ್ಷೇತ್ರ ಆಗುತ್ತೆ. ಶಿರಡಿ, ಕಾಶಿ, ಮಂತ್ರಾಲಯ ಆ ರೀತಿ ಈ ಕ್ಷೇತ್ರ ಆಗುತ್ತೆ. ನಾವೆಲ್ಲ ಆ ಥರ ಮಾಡಬೇಕು. ಅಪ್ಪಾಜಿ ನಮ್ಮ ಜೊತೆ ಯಾವಾಗಲೂ ಇರ್ತಾರೆ, ಅವ್ರ ಆಶೀರ್ವಾದ ಮಾಡ್ತಾರೆ. ಅವ್ರನ್ನ ಸ್ಮರಿಸ್ಕೊಂಡು ನಾವು ಅವ್ರು ತೋರಿಸ್ಕೊಂಡು ದಾರಿಲಿ ಹೋಗೋಣ. ಜೈ ಗುರುದೇವ್. ಮುಂದಿನ ದಿನಗಳಲ್ಲಿ ಓಂ ನಮೋ ಶ್ರೀ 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 ಶಿವಕುಮಾರ ಸ್ವಾಮಿಯೇ ನಮಃ ಅಂತ ಒಂದು ಮಂತ್ರ ಶುರು ಮಾಡ್ಕೊಂಡು ನಾವು ಮುಂದಕ್ಕೆ ಹೋಗೋಣ ಎಲ್ಲರೂ. ಮತ್ತೇನೋ ಟಿವಿಲಿ ನೋಡಿದ್ರೆ ಮಕ್ಕಳೆಲ್ಲ ತುಂಬ ಅಳ್ತಾ ಇದ್ದಾರೆ. ಯಾರು ಅಳಬೇಡಿ, ಅವ್ರು ಎಲ್ಲೂ ಹೋಗಿಲ್ಲ, ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಪ್ರೀತಿಯಿಂದ ಕಳಿಸ್ಕೊಡ್ಬೇಕು, ನಮ್ಮ ಜೊತೆ ಇರ್ತಾರೆ. ಮಕ್ಕಳೇ, ನಾವೆಲ್ಲರೂ ಇದ್ದೀವಿ, ಯಾರು ಯಾರು ಎಲ್ಲೂ ಹೋಗಿಲ್ಲ, ಅವ್ರು ಎಲ್ಲೂ ಹೋಗಿಲ್ಲ ನಮ್ಮನ್ನು ಬಿಟ್ಟು. ನೀವು ಯಾರು ಕಣ್ಣೀರು ಹಾಕಬೇಡಿ, ಅವ್ರು ತೋರ್ಸ್ಕೊಟ್ಟಿದ್ದ ಮಾರ್ಗದಲ್ಲಿ ಹೋಗಿ. ಜೈ ಗುರುದೇವ್.
ತುಂಬಾ ದುಃಖದ ವಿಷಯ ಅದು.
ಕ್ಯಾಮ್ರಾ ಅಡ್ಡ ಬರುತ್ತೆ, ಆ ಕಡೆ ಬರ್ತಾರಲ್ಲ ಹೊರಗಡೆ ತಗೋ.
ಬಹುಶಃ ಕನ್ನಡ ಚಿತ್ರರಂಗಕ್ಕೆ ರಾಜ್ಕುಮಾರ್ ಅವ್ರು ಹೆಂಗಿದ್ರು ಹಂಗೆ ಸ್ವಾಮೀಜಿಗಳಿಗೆಲ್ಲ ನಿಜವಾಗ್ಲೂ ಒಬ್ಬ ಸ್ವಾಮೀಜಿ ಹಿಂಗ್ ಬದುಕಬೇಕು, ಹಿಂಗ್ ಇರ್ಬೇಕು ಅಂತಿದ್ದಿದ್ದು ಶಿವಕುಮಾರ್ ಸ್ವಾಮೀಜಿಗಳು. ಕರ್ನಾಟಕದಾದ್ಯಂತ ಎಷ್ಟು ಜನ ಅಭಿಮಾನಿಗಳಿದ್ದಾರೋ, ಇವತ್ತು ಎಷ್ಟು ಜನಕ್ಕೆ ನೋವಾಗಿದೆಯೋ, ಅದ್ರಲ್ಲಿ ನಾನು ಕೂಡ ಒಬ್ಬ. ನಾನು ಕೂಡ ಇವರ ದೊಡ್ಡ ಅಭಿಮಾನಿ. ಜಾತಿ, ಮತ ಮತ್ತೊಂದು ಎಲ್ಲವನ್ನು ಬಿಟ್ಟು ಈ ಮಠನ ಕಟ್ಟಿ ಲಕ್ಷಾಂತರ ಜನಕ್ಕೆ ವಿದ್ಯೆ ಅನ್ನ ಕೊಟ್ಟಂತವ್ರು.
ಮುಂದೆ ಬರ್ಬೇಡ್ರೋ, ಕ್ಯಾಮ್ರಾ ಅಡ್ಡ ಬರುತ್ತೆ ಗುರು.
ನಾವು ದೇವರನ್ನ ನಿಜವಾಗ್ಲೂ ಡೈರೆಕ್ಟ್ ಆಗಿ ನೋಡಿದೇವೆ ಇಲ್ವೋ ಗೊತ್ತಿಲ್ಲ, ಆದ್ರೆ ಇವ್ರ ಮುಖಾಂತರ ನಾವು ಒಬ್ಬ ದೇವರನ್ನ ನೋಡಿದೀವಿ ಇಡೀ ಕರ್ನಾಟಕದಲ್ಲಿ. ಕರ್ನಾಟಕದ ಮೊದಲ ವ್ಯಕ್ತಿ ಅಂತ ಹೇಳೋದಕ್ಕೆ ಇವತ್ತು ಕರ್ನಾಟಕಕ್ಕೆ ಇದೊಂದು ದೊಡ್ಡ ನಷ್ಟ ಅಂತಾನೆ ಹೇಳ್ಬೋದು. ಮಹಾನ್ ವ್ಯಕ್ತಿತ್ವ. ಇಷ್ಟು ಜನ ಇದೇ ಸಾಕ್ಷಿ. ಬಹುಶಃ ಲಕ್ಷಾಂತರ ಜನ ಅಭಿಮಾನಿಗಳು, ಲಕ್ಷಾಂತರ ಜನ ಅವರ ಶಿಷ್ಯಂದ್ರು ಅಂತ ಹೇಳಕ್ಕೆ ಅಭಿಮಾನದಿಂದ ಹೆಮ್ಮೆಯಿಂದ ಇಲ್ಲಿ ನೂಕ್ನುಗ್ಲಾಗ್ತಾ ಇದೆ. ಕರ್ನಾಟಕದ ಮುಖ್ಯವಾದಂತ ಮೊದಲ ವ್ಯಕ್ತಿಯನ್ನ ನಾವು ಕಳ್ಕೊಂಡಿದ್ದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ಈ ಮಠಕ್ಕೆ ಇದೇ ತರದ ದಾರಿದೀಪ ಮೇಲೂ ಎಲ್ಲ ಮಕ್ಕಳ ಮೇಲೂ ಇರುತ್ತೆ. ಅದೇ ರೀತಿ ಮಠ ಮುಂದುವರಿಯುತ್ತೆ ಅಂತ ನಮ್ಮೆಲ್ರಿಗೂ ನಂಬಿಕೆ ಇದೆ. ಒಳ್ಳೇದಾಗ್ಲಿ.
ಸರ್, ಭಾರತ ರತ್ನ ಕೊಡಬೇಕು ಅಂತ ಎಲ್ಲ ಕಡೆ ಕೂಗ್ ಕೇಳ್ಬರ್ತದೆ, ಅದಕ್ಕೆ ಏನು ಹೇಳ್ತೀರಾ ಸರ್?
ಭಾರತ ರತ್ನ ಕೊಡಬೇಕು ಅನ್ನೋದು ಏನು ಕೇಳಲೇಬೇಕಾಗಿಲ್ಲ, ಕೊಡ್ಲೇಬೇಕು. ಭಾರತ ರತ್ನ ಆಗ್ಬೇಕು, ವಿಶ್ವರತ್ನ ಆಗ್ಬೇಕು, ಅದೆಲ್ಲವನ್ನು ಮೀರಿದಂತ ವ್ಯಕ್ತಿತ್ವ ಸ್ವಾಮಿಗಳದು. ಹಾಗಾಗಿ ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ.